Hello friends, welcome to Bharati's Hobby. ಸ್ನೇಹಿತರೆ, ಈಗ ನೀವು ನೋಡ್ತಾ ಇರುವುದು ediblegum. ಬುಕ್ಗೆ ಹಾಕುವ ಗಮ್ಮು, ಮರಕ್ಕೆ ಹಾಕುವ ಗಮ್ಮನ್ನೆಲ್ಲ ನೋಡಿದ್ದೀರಿ, ಆದರೆ ಈ ರೀತಿ ಎಡಿಬಲ್ ಗಮ್ಮನ್ನು ನೋಡಿರಲಿಕ್ಕಿಲ್ಲ ಅಲ್ವೇ? ಹಾಗಂತ ಇದು ಕೂಡ ಕೆಮಿಕಲ್ನಿಂದ ಮಾಡಿರೋದು ಅನ್ಕೋಬೇಡಿ, ಇದು ನೇಚರ್ನಿಂದ ಬಂದಿರೋದು. ಇದನ್ನು ಯಾರು ಕೂಡ ತಿನ್ಬಹುದು. ಇದು ಪ್ರೋಟೀನ್ ಮತ್ತು ಕ್ಯಾಲ್ಸಿಯಂನಿಂದ ಸಮೃದ್ಧವಾಗಿದ್ದು ಫೋಲಿಕ್ ಆ್ಯಸಿಡ್ನ ಉತ್ತಮ ಮೂಲವಾಗಿದೆ. ಇದು ಅಕೇಶಿಯ ಮರದ ಒಣಗಿದ ರಸವಾಗಿದೆ. ಈ ಗಮ್ಮನ್ನು ಇಂಗ್ಲಿಷಿನಲ್ಲಿ ಅಕೇಶಿಯಾ ಗಮ್ ಅಥವಾ ಗಮ್ ಅರೇಬಿಕ್ ಎಂದು ಹೇಳ್ತಾರೆ. ಹಾಗೆ ಹಿಂದಿಯಲ್ಲಿ ಗೋಂದ್ ಮತ್ತು ಮರಾಠಿಯಲ್ಲಿ ಡಿಂಕ್ ಅಂತ ಕರೀತಾರೆ. ಅಕೇಶಿಯ ಮರವನ್ನು ಭಾರತದಲ್ಲಿ ವಿವಿಧ ಹೆಸರುಗಳಿಂದ ಕರೀತಾರೆ. ಬಾಬುಲ್ ಕಿಕಾರ. ಈ ಮರದ ಒಣಗಿದ ರಸವನ್ನು ಅದರ ಔಷಧೀಯ ಮೌಲ್ಯಗಳಿಗಾಗಿ ವ್ಯಾಪಕವಾಗಿ ಬಳಸಲಾಗ್ತದೆ. ಅಂಟಿನುಂಡೆ ಮತ್ತು ಉತ್ತರ ಭಾರತದಲ್ಲಿ ಜನಪ್ರಿಯವಾಗಿರುವ ಗೋಂಡ್ಕೆ ಲಡ್ಡುಗಳಲ್ಲಿ ವ್ಯತ್ಯಾಸಗಳಿವೆ. ನೋಡಲು ಇವೆರಡು ಒಂದೇ ರೀತಿಯಾಗಿದ್ದರೂ ಉಂಡೆಗಳನ್ನು ಮಾಡುವ ವಿಧಾನದಲ್ಲಿ ವ್ಯತ್ಯಾಸಗಳಿವೆ. ಗೋಂಡ್ಕೆ ಲಡ್ಡು ತಯಾರಿಕೆಯಲ್ಲಿ ಹಿಟ್ಟನ್ನು ಬಳಸಲಾಗುತ್ತದೆ, ಆದರೆ ಅಂಟಿನ ಉಂಡೆಯಲ್ಲಿ ಹಿಟ್ಟನ್ನು ಬಳಸುವುದಿಲ್ಲ. ಸ್ನೇಹಿತರೆ, ಈ ಗಮ್ಮು ಹಲವು ಪೋಷಕಾಂಶಗಳ ಆಗರ. ಗರ್ಭಿಣಿಯರು ಮತ್ತು ಹಾಲುಣಿಸುವ ತಾಯಂದಿರು ಕೂಡ ಈ ಅಂಟನ್ನು ಸೇವಿಸಬಹುದು. ಯಾಕೆಂದರೆ ಇದು ಕ್ಯಾಲ್ಸಿಯಂ ರಿಚ್ ಆಗಿರುವುದರಿಂದ ಮಗುವಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಗರ್ಭಿಣಿಯರಿಗೆ ಮತ್ತು ತಾಯಂದಿರ ಬ್ಯಾಕ್ ಪೇನ್ಗೂ ಕೂಡ ಇದು ಔಷಧವಾಗಿ ಕೆಲಸ ಮಾಡುತ್ತೆ. ಮೂಳೆಗಳನ್ನು ಬಲಪಡಿಸಲು ಮತ್ತು ಬೆನ್ನು ನೋವನ್ನು ತಡೆಯುವಲ್ಲಿ ಸಹಾಯ ಮಾಡುತ್ತೆ. ಹಾಲುಣಿಸುವ ತಾಯಂದಿರು ಹಾಲಿನ ಉತ್ಪಾದನೆಯನ್ನು ಈ ಗ ಅಂಟನ್ನು ಸೇವಿಸೋದ್ರಿಂದ ಹೆಚ್ಚಿಸ್ಕೊಳ್ಬಹುದು. ಸ್ನೇಹಿತರೆ, ಈ ಅಂಟನ್ನು ಹೇಗೆ ಉಪಯೋಗಿಸಬೇಕು ಅನ್ನೋದನ್ನು ಈಗ ಹೇಳ್ತೇನೆ ನೋಡಿ. ಈ ಗಮ್ಮನ್ನು ಪೂರ್ತಿ ತುಪ್ಪದಲ್ಲಿ ಮುಳುಗಿಸಿ ಬಿಸಿ ಮಾಡಬೇಕು. ತುಪ್ಪ ತುಂಬ ಬಿಸಿ ಇದ್ದಾಗ ಹಾಕಿದರೆ ಅದು ಸೀದು ಹೋಗಿ ಕಹಿ ಆಗ್ತದೆ. ಆದ್ದರಿಂದ ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡಿರಬೇಕು. ಸ್ನೇಹಿತರೆ, ಚಿಕ್ಕಿಗಳನ್ನು ಮಾಡುವಾಗ ಈ ಅಂಟನ್ನು ಬಳಸ್ತಾರೆ. ಆದ್ದರಿಂದ ಅದಕ್ಕೆ ಒಳ್ಳೆಯ ಟೆಕ್ಸ್ಚರ್ ಬರುತ್ತೆ, ಹಾಗೆ ಕ್ರಂಚಿ ಕೂಡ ಆಗುತ್ತೆ. ಫ್ರೆಂಡ್ಸ್, ಮಾರ್ಕೆಟ್ನಲ್ಲಿ ಸಿಗುವ ಚಿಕ್ಕಿಗೂ ಹಾಗೂ ನಾವು ಮನೆಯಲ್ಲಿ ಮಾಡಿದ ಚಿಕ್ಕಿಗೂ ವ್ಯತ್ಯಾಸ ನಿಮಗೆ ಈಗಲೇ ಗೊತ್ತಾಗಿರಬೇಕು ಅಲ್ವೇ? ಅವು ಹೇಗೆ ನೋಡಿ, ತುಂಬ ದಿನಗಳವರೆಗೂ ಹೇಗೆ ಕುರ್ಕುರಿಯಾಗಿ ಇರುತ್ತೆ ಅಂತ. ಆದ್ದರಿಂದಲೇ ಮಾರ್ಕೆಟ್ನಲ್ಲಿ ಸಿಗುವ ಚಿಕ್ಕಿಗಳು ತುಂಬ ಚೆನ್ನಾಗಿರೋದು. ಸ್ನೇಹಿತರೆ, ನನ್ನ ಮುಂದಿನ ವಿಡಿಯೋದಲ್ಲಿ ಈ ಅಂಟನ್ನು ಬಳಸಿ ಹೇಗೆ ಚಿಕ್ಕಿಯನ್ನು ಮಾಡೋದನ್ನು ತೋರಿಸ್ತೇನೆ. ನೋಡಿ ಫ್ರೆಂಡ್ಸ್, ಸುಮಾರು ಅರ್ಧ ಸ್ಪೂನಷ್ಟು ಈ ಗಮ್ಮನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಈಗ ತುಪ್ಪದಲ್ಲಿ ಹಾಕಿದ್ದೇನೆ. ನೋಡಿ, ನಾನು ಮೊದಲೇ ಹೇಳಿದಂತೆ ಈ ಅಂಟಿನ ಪೀಸ್ಗಳು ಮುಳುಗುವಷ್ಟು ತುಪ್ಪವನ್ನು ಹಾಕ್ಕೊಂಡಿದ್ದೇನೆ. ಈಗ ನೋಡಿ, ಲೋ ಫ್ಲೇಮ್ನಲ್ಲೇ ಇದೆ. ನಿಧಾನವಾಗಿ ನೋಡಿ, ಇದು ಉಬ್ಬುತ್ತಾ ಇದೆ. ಅಂಟಿನ ಪೀಸ್ಗಳು ಈಗ ನೋಡಿ ದೊಡ್ಡದಾಗಿದೆ. ಎಲ್ಲವೂ ಸರಿಯಾಗಿ ಅರಳುವ ತನಕ ಹಾಗೆ ಬಿಸಿ ಮಾಡಿ.
ಸೊ ಸ್ಟವನ್ನು ಕೂಡ ಲೋ ಫ್ಲೇಮ್ನಲ್ಲೇ ಇಟ್ಕೊಂಡಿರಿ. ನೋಡಿ, ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಈ ಅಂಟಿನ ಪೀಸ್ಗಳನ್ನು ಈಗ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತಾ ಇದ್ದೇನೆ. ನೋಡಿ ಫ್ರೆಂಡ್ಸ್, ಫ್ರೈ ಆದ ಈ ಅಂಟಿನ ಪೀಸ್ಗಳನ್ನು ಬಿಸಿ ಆರಿದ ಮೇಲೆ ಇವುಗಳನ್ನು ಕೈಯಿಂದಲೇ ನಾವು ಪೌಡ್ರ್ ಮಾಡಬಹುದು. ನೋಡಿ ಫ್ರೆಂಡ್ಸ್, ಈಗ ಬಿಸಿ ಆರಿದೆ. ಒಂದನ್ನು ತೆಗೆದುಕೊಂಡು ನೋಡಿ, ಈಗ ನಾನು ಪ್ರೆಸ್ ಮಾಡ್ತಾ ಇದ್ದೇನೆ. ಕೈಯಿಂದಲೇ ಇದು ಪೌಡ್ರ್ ಆಗುತ್ತೆ.
ಸ್ನೇಹಿತರೆ, ಆರೋಗ್ಯಕ್ಕೆ ಹಿತಕಾರಿಯಾದ ಹಾಗೆ ನಿಸರ್ಗದಿಂದ ಬಂದಂಥ ಈ ಅಂಟನ್ನು ನಾವು ಕೂಡ ಬಳಸೋಣ. ಸ್ನೇಹಿತರೆ, ಇದರ ಬೆಲೆ ನೂರು ಗ್ರಾಮಿಗೆ ಎಂಬತ್ತು ರೂಪಾಯಿ. ಇದನ್ನು ಉಂಡೆ ಮಾಡುವಾಗ ಅಲ್ಲವೇ ಚಿಕ್ಕಿ ಮಾಡುವಾಗ ಎಷ್ಟನ್ನು ಹಾಕಬೇಕು ಎನ್ನುವುದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನೋಡಿ. ನಿಮ್ಮ ಫ್ರೆಂಡ್ಸ್ ಕೂಡ ಈ ಅಂಟಿನ ಬಗ್ಗೆ ತಿಳಿದುಕೊಳ್ಬೇಕಲ್ವೇ? ದಯವಿಟ್ಟು ಅವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ.